ಅವರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲತೆ ಮಾಡುವಂತಹದ್ದು ನೀವು ಭಾಗ್ಯಗಳನ್ನು ಮಾಡಿದ್ದೀರಿ. ರೈತರ ಮಕ್ಕಳು, ಬಡವರ ಮಕ್ಕಳು, ರೈತರು ಮತ್ತು ಪತ್ರಿಕಾ ಮಾಧ್ಯಮದ ಮಕ್ಕಳು, ಕೂಲಿ ಕಾರ್ಮಿಕರ ಮಕ್ಕಳಿಗೆ ಇದನ್ನು ಈ ಭಾಗ್ಯಗಳನ್ನು ಕೊಡಿ. ಅದು ನೆನೆಸುವಂತದ್ದು. ಕೆಲಸಕ್ಕೆ ಬರಲಾರದ ಭಾಗ್ಯ ಕೊಟ್ಟರೆ ಎದಕ್ಕೆ ಬಂತು? ಅದಕ್ಕೋಸ್ಕರ ನಾನು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀನಿ.
ಆಗಬೇಕು ಅಂದ್ರೆ ಕಷ್ಟಗಳ ಸುಳಿಗಳೇ ಕಲ್ಲಾಗಬೇಕು. ಕಲ್ಲು ಸಕ್ಕರೆಯಾಗಿ ಎಲ್ಲರ ಬಾಯಲ್ಲಿ ಇರಬೇಕು. ಸೋಲು ಸೋಲು ಅಂತ ಶಿವನ ನೆನೆಯಬೇಕು. ಹಂಗು ಬಿಂಬನ್ನು ಬಿಟ್ಟು ಗುರುವಿನ ಪಾದವನ್ನು ಕೂಡಬೇಕು ಅಂತ ಹೇಳ್ತಾರೆ. ಹಾಗೆ ಕಷ್ಟ ಸುಖ ಮನುಷ್ಯನಿಗೆ ಬರ್ತವ, ಭಯ ಬರ್ತವ. ಏನೇ ಬಂದರೂ ಕೂಡ ಕಲ್ಲಾಗಬೇಕಂತ, ಕಲ್ಲು ಎಂತ ಕಲ್ಲಾಗಬೇಕಂದ್ರೆ ಕಲ್ಲು ಸಕ್ಕರೆಯಾಗಿರ್ಬೇಕಂತ, ಎಲ್ಲರ ಬಾಯಲ್ಲಿ ಇರಬೇಕಂತ. ಅಂದಾಗ ಮಾತ್ರ ನಮ್ಮ ದಾರಿ ಬಹಳ ಸುಸೂತ್ರವಾಗಿ ಸಾಗಲು ಸಾಧ್ಯವಾಗುತ್ತೆ, ನಮ್ಮ ಗುರಿಯನ್ನು ಮುಟ್ಟಲು ಸಾಧ್ಯ ಆಗುತ್ತೆ ಎಂಬಂತ ವಿಚಾರ ನನ್ನೆಲ್ಲಾ ಹಿರಿಯರು ಇಲ್ಲಿವರೆಗೂ ಕೂಡ ತಿಳಿಸಿದ್ರು. ಆದ್ರೆ ಸಮಯದ ಅಭಾವ, ಆಗಲೇ 1:30 ಆಗಿದೆ. ಈ ಸಮಯ ಅಭಾವ ಇರುವುದರಿಂದ ನಾವೀಗ ಎಲ್ಲಾ ಪರಮ ಪೂಜ್ಯರು ಒಂದು ತೀರ್ಮಾನ ಮಾಡಿದ್ರು. ಎಲ್ಲರ ಪರವಾಗಿ ನೀವು ಒಬ್ಬರೇ ಆಶೀರ್ವಚನ ಮಾಡಿ, ಅವರಿಗೆಲ್ಲರಿಗೂ ಕೂಡ ನಮ್ಮ ಬೆಂಬಲ ಇದೆ, ನಮ್ಮೆಲ್ಲರ ಆಶೀರ್ವಾದ ಇದೆ.
ಎಲ್ಲರೂ ಕೂಡ ಶಾಂತಿಯಿಂದ ನಾವು ಕುತ್ಕೊಂಡಿದ್ದೀವಲ್ಲ, ಅದು ದೊಡ್ಡ ವಿಚಾರ. ಎಲ್ಲರಿಗೂ ತುಂಬಾ ಒತ್ತಡವಾದಂತ ಕೆಲಸ. ಅದರಲ್ಲೂ ನಮ್ಮ ಪೂಜ್ಯರೆಲ್ಲರೂ ಕೂಡ ಶಾಂತ ರೀತಿಯಿಂದ ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗಲೇಬೇಕು ಅನ್ನುವಂಥದ್ದಕ್ಕೆ ನಾವೆಲ್ಲ ತಾಳ್ಮೆಯಿಂದ ಇದ್ದೀವಿ. ಹಾಗೂ ಪ್ರತಿಯೊಂದು ಸಾಧಕರನ್ನ ಗುರುತಿಸಿ ಇವತ್ತು ಈ ಸನ್ಮಾನ ಮಾಡ್ತಿರುವಂತ ಈ ಪತ್ರಕರ್ತರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಇದು ಇಷ್ಟಕ್ಕೆ ನಿಲ್ಲಬಾರದು, ಇದಿಷ್ಟಕ್ಕೆ ನಿಲ್ಲಬಾರದು, ಇದು ಆರಂಭ. ಇದು ಅಣೆತೆಯನ್ನು ಹಚ್ಚಿ ಬೆಳಕನ್ನ ತಂದಿದ್ದಂತ ಇವತ್ತು ಪುನಃ ಕತ್ತಲೆಯ ಕೋಣೆಗೆ ನಾವು ನೂಕಬಾರದು ಅನ್ನೋದು ನನ್ನ ಸಂದೇಶ.
ಅವಾಗೆಲ್ಲ ಪದ್ಮಶ್ರೀ, ಬೇರೆ ಬೇರೆ ಪ್ರಶಸ್ತಿಗಳನ್ನು ಕೊಡುವಂತ ಸಂದರ್ಭದಲ್ಲಿ ಯಾರು ಹಣ ಜಾಸ್ತಿ ಕೊಡ್ತಾರೋ ಹಂಗ ಮಾರಾಟಕ್ಕಿಟ್ಟಿದ್ರು. ಈಗೆಲ್ಲ ಹಂಗಿಲ್ಲ. ಇವತ್ತು ಸಮಾಜ ಸೇವೆ, ಕಲಾರಂಗ, ಬೇರೆ ಬೇರೆ ಆಯಾಮಗಳಲ್ಲಿ ಏನು ಹೆಸರು ಮಾಡಿದಂತ ಹೆಸರು ಮಾಡಿದಂತ ಕಲಾವಿದರು ಮತ್ತು ಅವ್ರನ್ನ ಇದನ್ನು ಮಾಡಿ ಗುರುತಿಸುವಂತ ಕೆಲಸ ಸರ್ಕಾರಗಳು ಮಾಡ್ತದ.
ನೋಡ್ರಿ, ಬೆರಳೆಣಿಕೆ ಎಷ್ಟು ಕನ್ನಡಕ್ಕೆ ನಾವು ಗೌರವ ಕೊಡ್ತಾ ಇದ್ದೀವಿ. ನಾವು ಪತ್ರಕರ್ತರಂತ ಹೇಳ್ಕೊಳ್ಳೋದು ಹೆಂಗೆ? ಪತ್ರಕರ್ತರಂತ ಹೇಳ್ಕೊಳ್ಳೋದು ಹೆಂಗೆ? ದಯವಿಟ್ಟು ಮೊದಲು ನಾವು ತಿದ್ಕೋಬೇಕು. ನಮ್ಮನ್ನ ನಾವು ತಿದ್ಕೊಂಡ್ರೆ ಆಮೇಲೆ ಬೇರೆ. ಈಗ ನಾನೇ ಅನ್ನೆ, ಒಬ್ಬ ಜೋಗಮ್ಮ ಬಂದು ಕನ್ನಡನೇ ಎಷ್ಟೆಲ್ಲ ಓದಿಸ್ತೀರಿ ಅಂತಂದ. ಅದನ್ನ ಬೇರೆಯವ್ರು ಕೇಳಬಾರ್ದು. ನಿಮ್ಮ ಮಕ್ಕಳನ್ನ ಕನ್ನಡ ಶಾಲೆಯಲ್ಲಿ ಓದಿಸಿದ್ರೆ ನಮ್ಮ ಕನ್ನಡ ಉಳಿಯುತ್ತೆ. ಇಲ್ಲಿ ಬಂದಿರ್ತಕ್ಕಂಥವ್ರಿಗೆಲ್ಲರಿಗೂ ಹೇಳೋದೇನೆಂದ್ರೆ, ನಿಮ್ಮ ಮಕ್ಕಳಿಗೆ ಮೊಬೈಲ್ ಅನ್ನ ಕೊಡಬೇಡಿ. ಮೊಬೈಲ್ ಕೊಟ್ರೆ ಜೀವನ ಹಾಳಾಗಿ ಹೋಗುತ್ತೆ, ಹೃದಯಾಘಾತ ಆಗುತ್ತೆ, ಕಣ್ಣು ಕಳ್ಕೊಂತಾರೆ ಮಕ್ಕಳು. ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮೊಬೈಲ್ ಅನ್ನ ಕೊಡಬೇಡ್ರಿ. ಒಂದು 7 ರೂಪಾಯಿ ಕೊಟ್ಟು ಒಂದು ಪತ್ರಿಕೆಯನ್ನು ಕೊಂಡು ಕೊಡ್ರಿ ಮಕ್ಕಳಿಗೆ. ಮಕ್ಕಳು ಪತ್ರಿಕೆಗಳನ್ನ ಓದ್ಲಿ. ಇನ್ನು ಬೆಳೀತಾ ಬೆಳೀತಾ ಶರಣರ ಪುಸ್ತಕಗಳನ್ನ ಓದ್ಲಿ, ಸಾಧಕರ ಪುಸ್ತಕಗಳನ್ನ ಓದ್ಲಿ. ಇನ್ನು ಬೆಳೀತಾ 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 ಡಿಗ್ರಿ ಮುಗ್ದಂಗೆಲ್ಲ ಕೋಚಿಂಗ್ ಕಳಿಸ್ತೀರಿ ನೀವು. 10-10 ಲಕ್ಷ 20 ಲಕ್ಷ ಕೊಟ್ಟು ಕೋಚಿಂಗ್ ಕಳಿಸ್ತೀರಿ ಮಕ್ಕಳಿಗೆ. ಯಾಕ್ರಿ, ಯಾಕೆ ಕೋಚಿಂಗ್ ಕಳಿಸ್ಬೇಕು? ನಿಮ್ಮ ಮಕ್ಕಳಿಗೆ ರಾಮಾಯಣ ಕೊಡ್ರಿ, ಮಹಾಭಾರತ ಕೊಡ್ರಿ, ಕುರಾನ್ ಕೊಡ್ರಿ, ಬೈಬಲ್ ಕೊಡ್ರಿ. ಅಲ್ಲಿ ಕೋಚಿಂಗ್ ಕೊಡ್ತಕ್ಕಂಥ ಆನ್ಸರ್ಗಳಿಗೆ ಇವೆಲ್ಲದರಲ್ಲೂ ಆನ್ಸರ್ ಇರುತ್ತೆ. ಈ ಎಲ್ಲಾ ಪುಸ್ತಕಗಳಲ್ಲಿ ಉತ್ತರ ಇರುತ್ತೆ. ದಯವಿಟ್ಟು ನಿಮ್ಮ ಮಕ್ಕಳಿಗೆ ಪುಸ್ತಕಗಳನ್ನು ಕೊಡ್ರಿ. ಯಾವ ಮನುಷ್ಯ ತಲೆ ತಗ್ಗಿಸಿ ಮೊಬೈಲ್ ಅನ್ನು ನೋಡೋಕೆ ಶುರು ಮಾಡ್ತಾನೋ ಜೀವನ ಪರ್ಯಂತ ತಲೆ ಎತ್ತೋದಿಲ್ಲ ಅವನು, ಜೀವನ ಪರ್ಯಂತ ತಲೆ ಎತ್ತೋದಿಲ್ಲ ಅವನು. ಯಾವ ಮನುಷ್ಯ ಪುಸ್ತಕಗಳನ್ನು ಓದ್ತಾನ, ಪತ್ರಿಕೆಗಳನ್ನು ಓದ್ತಾನ, ಶರಣರ ವಚನಗಳನ್ನು ಓದ್ತಾನ, ಸಾಧಕರ ಪುಸ್ತಕಗಳನ್ನು ಓದ್ತಾನ, ಆ ಮನುಷ್ಯ ಕೋಟಿಗಟ್ಟಲೆ ಜನ ಇದ್ರು ಸಹ ನಾನು ಕನ್ನಡಿಗ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾನೆ.
ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲಿ ಸೇರಿರ್ತಕ್ಕಂಥ 700ಕ್ಕೂ ಹೆಚ್ಚು ಜನ ಈ ನಾಡಿನ ಪ್ರಪ್ರಥಮ ಪತ್ರಕರ್ತರು. ಪತ್ರಕರ್ತರಂದ್ರೆ ಏನು? ಅವರೇ ಅವರು ಅರ್ಥೈಸಿದ್ದಾರೆ. ಸಮಾಜದಲ್ಲಿರ್ತಕ್ಕಂಥ ಅನಿಷ್ಟಗಳನ್ನ, ಮೌಢ್ಯತೆಯನ್ನ, ಜಾತಿ ಭೇದವನ್ನ, ಧರ್ಮದ ಭೇದವನ್ನ ಅಳಿಸಾಕಿ ಮನುಷ್ಯ ಕುಲ ತಾನೊಂದೇ ಅಂತೇಳಿ ಆದಿಕವಿ ಪಂಪನಿಂದ ಪ್ರಾರಂಭ ಆಗಿರ್ತಕ್ಕಂಥ ಮಾತನ್ನ ಅಕ್ಷರಶಃ ಜಾರಿ ಮಾಡಿರ್ತಕ್ಕಂಥ ಈ ನಾಡಿನ ಅತ್ಯಂತ ಶ್ರೇಷ್ಠವಾದ ಯಾರಾದರೂ ಪತ್ರಕರ್ತರು ಇದ್ರೆ ಅದು ಬಸವಾದಿ ಶರಣರು ಅನ್ನೋದನ್ನು ಮರೆಯಬಾರದು. ಗೊತ್ತಿರಲ್ಲ ಗುರುಗಳು, ಇದು ಮೂಲ. ದೊಡ್ಡ ಮಾಧ್ಯಮ ಯಾವುದಂದ್ರೆ ಅದು ಸೋಷಿಯಲ್ ಮೀಡಿಯಾ.
ಬೆಳಿಗ್ಗೆ ಒಂದು ಹಾಕಿಬಿಟ್ರೆ ಮುಗೀತು, ಸಂಜೆ ನತ್ತಿಗೆ ಬೊಮ್ಮನಹಳ್ಳಿ ಗಲಾಟೆನೇ ಎಬ್ಬಿಸ್ಬಿಡ್ಬೋದು. ಸಾಬ್ರ ನಿಂಗ್ ಮಾಡಿದಂತೆ, ಕ್ರೈಸ್ತ ನಂಗ್ ಮಾಡಿದಂತೆ, ಸ್ವಾಮೀಜಿ ಹಿಂಗಂದ್ರಂತೆ, ಅವ್ರು ಹಂಗಂದ್ರಂತೆ, ಒಂದು ಸೃಷ್ಟಿ ಮಾಡಿಬಿಟ್ರ ಎಲ್ಲ ದಿಕ್ಕಪಾಲ ಬೊಮ್ಮನಹಳ್ಳಿ. ಅಂತ ಕಾಲಘಟ್ಟದಲ್ಲಿ ಇವತ್ತು ವ್ಯವಸ್ಥೆ ಇದೆ. ಆ ಕಾರಣಕ್ಕೆ ನಿಮ್ಮ ಜವಾಬ್ದಾರಿ ಬಹಳ ದೊಡ್ಡದು. ಇಲ್ಲಿರ್ತಕ್ಕಂಥ ಎಲ್ಲ ಸ್ವಾಮೀಜಿಗಳು ನಾನು ಬಲ್ಲೆ, ಯಾರು ಮುದ್ದೆಗೆ ಪರವಾಗಿರ್ತಕ್ಕಂಥವಲ್ಲ, ಎಲ್ಲರೂ ಕೂಡ ಪ್ರಗತಿಶೀಲರು.
ಅಂತ ಒಂದು ಪ್ರೋಗ್ರಾಮ್ ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ದೇಶದ ಮೂಲೆ ಮೂಲೆಯ ಹಳ್ಳಿಗಳಿಂದ ಹಲವಾರು ಪ್ರತಿಭೆಗಳು, ಯುವ ಪ್ರತಿಭೆಗಳು ಬಂದು ಡೆಲ್ಲಿನಲ್ಲಿ ನ್ಯಾಷನಲ್ ಯೂತ್ ಪಾರ್ಲಿಮೆಂಟ್ ಅಲ್ಲಿ ಭಾಗವಹಿಸ್ತಿದ್ದಾರೆ ಈ ಕಾರ್ಯಕ್ರಮಕ್ಕೆ. ಸೊ ಸ್ಪೋರ್ಟ್ಸ್ ನಲ್ಲೂ ಸುಮಾರು ಜನ ಹಲವಾರು ಪ್ರತಿಭೆಗಳಿದ್ದಾರೆ, ಬಟ್ ಯಾರು ಗುರುತಿಸ್ತಿಲ್ಲ. ದಯವಿಟ್ಟು ನಿಮ್ಮ ಅಕ್ಕಪಕ್ಕ ಯಾರಾದ್ರೂ ಇದ್ರೆ ಸ್ಪೋರ್ಟ್ಸ್ ನಲ್ಲಿ, ಯಾಕಂದ್ರೆ ಒಂದು ಗೈಡೆನ್ಸ್ ಅಂತ ಇರಲ್ಲ, ಯಾವುದೇ ಒಬ್ಬ ಸ್ಪೋರ್ಟ್ಸ್ ಪರ್ಸನ್ಗೆ ಗೈಡೆನ್ಸ್ ಅಂತ ಇರಲ್ಲ, ಅಂಡ್ ಹೇಗ್ ಹೋಗ್ಬೇಕು ಮುಂದೆ ಅಂತ ಇದಿರಲ್ಲ. ಈಗ ನಮ್ಮ ರಾಜ್ಯದಲ್ಲಿ ಏನಾಗಿದೆ, ಯುವ ಸಬಲೀಕರಣ ಕ್ರೀಡಾ ಇಲಾಖೆ ಮಂತ್ರಿ ಇದ್ರು, ಪಾಪ ರಾಜೀನಾಮೆ ಕೊಟ್ರು, ಸಿಎಂ ಹತ್ರ ಇದೆ ಆ ಪೋಸ್ಟ್. ಅವ್ರು ಯಾರ ಹತ್ರ ಹೋಗ್ಬೇಕಿದೆ ಸ್ಪೋರ್ಟ್ಸ್ ಪರ್ಸನ್? ನಾನು ಕೇಂದ್ರ ಯುವ ಸಬಲೀಕರಣ ಕ್ರೀಡಾ ಇಲಾಖೆಯಲ್ಲಿ ಇರೋದ್ರಿಂದ ಅವ್ರಿಗೆ ಏನೇ ಸಹಾಯ ಬೇಕಂದ್ರು ನನ್ನ ನಂಬರ್ ಗೂಗಲ್ ಅಲ್ಲಿ ಸಿಗತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ಅಕ್ಕಪಕ್ಕದಲ್ಲಿ ಯಾರಾದ್ರೂ ಪ್ರತಿಭೆಗಳಿದ್ರೆ ದಯವಿಟ್ಟು ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.
ಬಹಳ ನೋವಾಗ್ತದೆ ಹೇಳಲಿಕ್ಕೆ. ವಿಶ್ವ ಮಟ್ಟದಲ್ಲಿ ಭಾರತದ ಪತ್ರಿಕಾ ಸ್ವಾತಂತ್ರ್ಯದ ಸೂಚ್ಯಂಕ 145ನೇ ಸ್ಥಾನದಲ್ಲಿದೆ. ದುಃಖ ಆಗ್ತದೆ ಹೇಳಲಿಕ್ಕೆ, ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನಕ್ಕಿಂತ ಕೆಳಮಟ್ಟದಲ್ಲಿ ನಮ್ಮ ಭಾರತದ ಪತ್ರಿಕಾ ಸ್ವಾತಂತ್ರ್ಯ ಇದೆ. ನಮ್ಮ ನಾಟಕದ ರಾಜಕಾರಣಿಗಳು ಹೇಳ್ತಾರೆ, ಪತ್ರಿಕಾ ಸ್ವಾತಂತ್ರ್ಯ ದೇಶದ ನಾಲ್ಕನೇ ಅಂಗ ಅಂತ ಹೇಳ್ತಾರೆ, ನಮ್ಮ ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳ್ತಾರೆ. ಆದ್ರೆ ಇವತ್ತು ವಿಧಾನಸಭೆ, ಲೋಕಸಭೆ, ರಾಜ್ಯಸಭೆಯಲ್ಲಿ ಪತ್ರಕರ್ತರ ಕುರಿತು ಯಾರು ಕೂಡ ಮಾತಾಡ್ತಾ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮನ್ನ ಆಳ್ತಕ್ಕಂಥವ್ರು ನಮ್ಮನ್ನ ಒಡೆದು ಆಳ್ತಾ ಇದ್ದಾರೆ. ನಮ್ಮ ಮಂಜಮ್ಮ, ಜೋಗತಿ ಮಂಜಮ್ಮನವರು ಒಬ್ಬ ಹೆಣ್ಣು ಮಕ್ಕಳ ಧ್ವನಿಯಾಗಿ ಇವತ್ತು ಭಾರತದ ಪ್ರತಿಷ್ಠಿತ ಗೌರವವನ್ನು ಪಡೆದಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ವಿಜಯನಗರ ಜಿಲ್ಲೆಗೆ ದೊಡ್ಡ ಹೆಮ್ಮೆ ಅಂತ ಹೇಳಿ ಬಹಳ ಹೆಮ್ಮೆಯಿಂದ ಹೇಳ್ತಾರೆ.
ಪತ್ರಿಕಾ ಭವನವನ್ನು ಮಾಡಿಕೊಡ್ತೀವಿ, ಎಲ್ಲ ಪತ್ರಕರ್ತರಿಗೆ ನಿವೇಶನ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಎಲ್ಲ ಸರ್ಕಾರಗಳು ಇದೇ ರೀತಿ ಹೇಳ್ತಾ ಇದ್ದಾರೆ. ಇದೇ ರೀತಿ ಪತ್ರಕರ್ತರನ್ನ ತಮ್ಮ ಉಪ್ಪಿನಕಾಯಿ ತರ ಉಪಯೋಗ ಮಾಡ್ತಾ ಇದ್ದಾರೆ. ಇದರ ನಿರ್ವಹಣೆ ಕರ್ನಾಟಕ ಪ್ರೆಸ್ ಕ್ಲಬ್ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ತೀರ್ಮಾನ ಮಾಡಿದ್ದಾರೆ. ಈಗ ಪ್ರವಾಸಗಳು ಹೋರಾಟದ ಮಾತು ಹೇಳ್ತಾರೆ. ತಮ್ಮ ಹೋರಾಟಗಳನ್ನು ಯಾವ ಅಂತ ಕೇಳಬೇಕು. ಇವತ್ತು ಕೇಳೋದ್ರಿಂದ ಕೇಳ ಕಸ್ಕೋಬೇಕಂತೆ. ನಮಗೆ ಹಕ್ಕಿದೆ ಸ್ವಾಮಿ, ಇವತ್ತು ಪತ್ರಕರ್ತರಿಗೆ ಒಂದು ಹಕ್ಕಿದೆ. ಪ್ರಜಾಪ್ರಭುತ್ವದಲ್ಲಿ ನಾವು ಕೂಡ ಕೆಲಸ ಮಾಡ್ತಾ ಇದ್ವಿ. ಪ್ರಜಾಪ್ರಭುತ್ವದಲ್ಲಿ ಇವತ್ತು ರಾಜಕೀಯ ವ್ಯಕ್ತಿಗಳನ್ನು ಬಳಸ್ತಾ ಇದ್ದೀವಿ. ಇಂಥ ಸ್ವಾಮೀಜಿಗಳಿಗೆ ನಾವು ಗೌರವ ಕೊಡ್ತಾ ಇದ್ದೀವಿ.
ಹಲವಾರು ಹುತಾತ್ಮ ವ್ಯಕ್ತಿಗಳ ನಂತರನೇ ನಮಗೆ ಸ್ವಾತಂತ್ರ್ಯ ಲಭಿಸಿದೆ. ಅದ್ಭುತವಾದಂತಹ ಒಂದು ಸರ್ಕಾರ ಬರಬೇಕು, ವ್ಯವಸ್ಥೆ ಬರಬೇಕು, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಸರ್ಕಾರ ಬರಬೇಕನ್ನೋ ನಿಟ್ಟಿನಲ್ಲಿ ನಮ್ಮೆಲ್ಲ ನಾಯಕರು ಸೇರಿಕೊಂಡಿದ್ದು ಸಂವಿಧಾನ ರಚನಾ ಸಮಿತಿ ಮಾಡಿ ಕರಡು ಸಮಿತಿಗೆ ಡಾಕ್ಟರ್ BR Ambedkar ಅವರನ್ನ ಅಧ್ಯಕ್ಷರಾಗಿ ಮಾಡಿದ ನಂತರ ಯಾಕೆ ನಾವು ಅಂಬೇಡ್ಕರ್ನ ಪದೇ ಪದೇ ಸ್ಮರಣೆ ಮಾಡಬೇಕು ಅಂದ್ರೆ, ಅಂಬೇಡ್ಕರ್ ಮತ್ತು ಪತ್ರಿಕೋದ್ಯಮ ಒಂದು ನಾಣ್ಯದ ಎರಡು ಮುಖಗಳು.
ಸೈಡ್ ಆಗ್ರಿ, ಸೈಡ್ ಆಗ್ರಿ.
ಓಕೆ, ಅಲ್ಲಿ ಹಾಗೆ ಹಾಗೆ.
ಸರಿ.